ನಾರಾಯಣಪುರ ಗ್ರಾಮದ ಭೂಗರ್ಭದಲ್ಲಿ ಅಡಗಿದೆಯಾ ಬೃಹತ್ ಇತಿಹಾಸ. ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ನಾರಾಯಣಪುರ ಗ್ರಾಮವು ಪುರಾತನ ಇಲಾಖೆಯ ಗಮನವನ್ನ ಸೆಳೀತಾ ಇದೆ. ಎಸ್ ನಾರಾಯಣಪುರದ ಭೂಗರ್ಭದಲ್ಲಿ ಅಡಗಿದೆಯಾ ಬೃಹತ್ ಇತಿಹಾಸ. ಶತಮಾನಗಳ ಹಿಂದಿನ ಶಿವಲಿಂಗ, ಐದು ತಲೆಯ ನಾಗನ ಮೂರ್ತಿ ಹಾಗೂ ಶಿಲಾ ಶಾಸನಗಳು ಪತ್ತೆಯಾಗಿವೆ. ಇಡೀ ಗ್ರಾಮವೇ ಕುತೂಹಲದ ಕೇಂದ್ರವಾಗಿದೆ. ಬಸವ ಕಲ್ಯಾಣದಲ್ಲಿ ಸಾವಿರಾರು ವರ್ಷದ ಇತಿಹಾಸವಿದೆ. ಶಿವಲಿಂಗ ಹಾಗೂ ನಾಗಸರ್ಪದ ಶಿಲೆಗಳು, ಅಪರೂಪದ ಐದು ತಲೆಯ ಹೆಡೆಯ ನಾಗಮೂರ್ತಿ, ಪ್ರಾಚೀನ ಶಿಲಾಶಾಸನಗಳು ಪತ್ತೆಯಾಗಿವೆ. ಬಸವ ಕಲ್ಯಾಣ ಕಲಚೂರಿಯ ರಾಜಧಾನಿಯಾಗಿದ್ದರಿಂದ ನಾರಾಯಣಪುರವು ಆಡಳಿತಾತ್ಮಕ ಹಾಗೂ ಧಾರ್ಮಿಕ ಕೇಂದ್ರವಾಗಿತ್ತು ಎಂಬುದಕ್ಕೆ ಈ ಅವಶೇಷಗಳೇ ಸಾಕ್ಷಿಯಾಗಿತ್ತು ಎಂದು ತಿಳಿದು ಬಂದಿದೆ. Bureau report Shrimantrao Inchure, N K S T V four, Bidar.
ಅದಕ್ಕೆ ನಿನ್ನೆ ನಾವು ಸ್ವಲ್ಪ ಕೆಲಸ ಮಾಡ್ತಾ ಇದ್ವಿ. ಏನಪ್ಪ ಕೆಲಸ ಅಂದರೆ, ಅಡುಗೆ ಮಾಡುವಾಗ ಇಲ್ಲಿ ನಿನ್ನೆ ಇವತ್ತಿನ ಪ್ರೋಗ್ರಾಮ್ಗೆ ನಾವು ಪ್ರಸಾದ ಮಾಡಬೇಕಂತ ಸ್ವಲ್ಪ ಈ ಸ್ಥಳದಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ ಜಾಗನ. ಆ ಜಾಗ ಕ್ಲೀನ್ ಮಾಡುವಾಗ ಕೆಲವೊಂದು ಮೂರ್ತಿಗಳು ಬಂದಿದ್ದಾವೆ. ಇಲ್ಲಿ ಶಿವಲಿಂಗ ಮೂರ್ತಿ ಬಂದಿದ್ದಾವೆ, ಮತ್ತು ಇನ್ನೊಂದು ಮೂರ್ತಿ ಬಂದಿದೆ, ನಾಗೇಶ್ವರನ ಮೂರ್ತಿ ಬಂದಿದ್ದಾವೆ. ಬಟ್ ಇನ್ನೂ ಒಳಗಡೆ ಎಷ್ಟಿದಾವೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅದು ಹೆಂಗೆ ಏನದ ಎಲ್ಲ ಯಾವ ಗ್ರಾಮಸ್ಥರಿಗೆ ಮಾತಾಡಬೇಕು, ಯಾರನ್ನ ಮಾತಾಡಬೇಕು, ಇನ್ನ ಏನೇನಿದಾವೆ ಒಳಗೆ ನೋಡ್ಬೇಕಂತ ಪ್ರಾಚೀನ ಕಾಲ ಎಲ್ಲ ಮುಚ್ಚಿ ಹೋಗ್ತಾ ಇದೆ ಮಣ್ಣಲ್ಲಿ. ಅದಕ್ಕೆ ಸ್ವಲ್ಪ ಯಾರು ಸಹಾಯದಿಂದ ಮಾಡಿಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ನೋಡೋಣ ಅಂತಂದ್ರೆ ಅವರೆಲ್ಲ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಗುಡಿ ಅವರು ಈ ಕಡೆ ನಮ್ಮ ಜಾಗ ಇದೆ ಬರಬೇಡ ಅಂತ ಇದ್ದಾರೆ. ಬಟ್ ಇದಕ್ಕೆ ಏನ್ ಮಾಡ್ಬೇಕಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅನ್ನದ ದಾಸೋಹ ಮಾಡ್ಬೇಕಂತ ಮಾಡಿ ಕ್ಲೀನ್ ಆಗ ಕೆಲವು ಮೂರ್ತಿಗಳು ಬಂದಿದಾವೆ ಇಲ್ಲಿ. ಆ ಮೂರ್ತಿಗಳು ಅಲ್ಲೇ ಇಟ್ಟಿದ್ ಬಿಟ್ಟಿದ್ವಿ, ಅವು ಏನು ಗೊತ್ತಾಗ್ತಾ ಇಲ್ಲ. ಈಗ ಇನ್ನ ಎಷ್ಟು ಮೂರ್ತಿಗಳು ಅಂತ ನಮ್ಗೆ ಗೊತ್ತಿಲ್ಲ ಕೆಳಗಡೆ. ಅದನ್ನು ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ವಿ. ಕೆಲವೊಬ್ರು ಬಂದು ನಮ್ಗೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಬಟ್ ಆ ಅಬ್ಜೆಕ್ಷನ್ಗೆ ಈಗ ಯಾರು ನಾವು ಕೇಳಬೇಕು, ಏನು ಶಾಸ್ತ್ರಿಗೆ ಕೇಳಬೇಕಾ, ಇಲ್ಲ ತಹಶೀಲ್ದಾರ್ ಕೇಳಬೇಕಾ, ಇಲ್ಲ ಇಲ್ಲಿ ಯಾರಿಗಾದ್ರೂ ಕಂಪ್ಲೇಂಟ್ ಕೊಡ ಗ್ರಾಮ ಪಂಚಾಯತ್ ಕೊಡ್ಬೇಕಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ಮೂರ್ತಿಗಳು ಮತ್ತೆ ಮುಚ್ಚಿ ಹೋಗ್ತಾ ಇದಾವೆ, ತೆಗಿಬೇಕಂತ ನಮ್ಮ ಆಸೆ ಇದೆ. ಶಂಕರ್ಲಿಂಗ್ ಗೋರ್ಟೆ ಅಂತ ನಾರಾಯಣಪುರದಲ್ಲಿ.